ಹರೇ ಕೃಷ್ಣ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Santhana Sarathi ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ತುಂಬ ಜನ ಕಮೆಂಟ್ಸ್ ಮಾಡ್ತಿದ್ದೀರಾ, ಅಂದರೆ ಶ್ಲೋಕಗಳು ವ್ಯೂಸ್ ತುಂಬ ಆಗ್ತಿದೆ, ಬಟ್ ಸಬ್ಸ್ಕ್ರೈಬ್ ಆಗ್ತಿಲ್ಲ. ಬಟ್ ಧರ್ಮದ ಹಾದಿಯಲ್ಲಿ ಹೋದವರಿಗೆ ಯಾವತ್ತೂ ಧರ್ಮ ಕೈ ಬಿಡುವುದಿಲ್ಲ ಅಂತ ಹೇಳಿ ನಂಬಿದ್ದೇನೆ. ಹಾಗಾಗಿ ನೀವು ವೀಡಿಯೋಸ್ಗಳನ್ನು ನೋಡಿದ ಮೇಲೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಯಾಕಂದರೆ ಎಷ್ಟು ಜನ ನೋಡಿರ್ತಾರೆ ಮತ್ತು ಯಾರಿಗೆಲ್ಲ ನನ್ನ ಕಂಟೆಂಟ್ಗಳೆಲ್ಲ ಇಷ್ಟ ಆಗ್ತಿದೆ ಮತ್ತು ನಮ್ಮ ಧರ್ಮದ ಬಗ್ಗೆ ಯಾರಿಗೆ ಇಷ್ಟ ಆಗ್ತಿದೆ ಅಥವಾ ಇನ್ನೂ ಯಾವ ರೀತಿ ನಾನು ಅಂದರೆ ಇನ್ನೂ ಕಲೀಲಿಕ್ಕೆ ತುಂಬ ಇರ್ತದೆ. ಹಾಗಾಗಿ ಯಾವ ರೀತಿ ನಾನು ಕಂಟೆಂಟ್ಗಳನ್ನು ಕ್ರಿಯೇಟ್ ಮಾಡಬೇಕು ಮತ್ತು ಯಾವ ರೀತಿಯ ಒಂದು ಉಪಯೋಗಗಳು ನಮ್ಮ ದಿನನಿತ್ಯ ಜೀವನದಲ್ಲಿ ಯಾವುದು ಇಂಪಾರ್ಟೆಂಟ್ ಆಗಿ ನಾವು ಇರ್ತೇವೆ ಅನ್ನೋದನ್ನು ಕೂಡ ನಾನು ಹೇಳಲಿಕ್ಕೆ ನನಗೆ ಸಹಾಯ ಆಗ್ತದೆ. ಹಾಗಾಗಿ ಕಮೆಂಟ್ಸ್ಗಳಲ್ಲಿ ತಿಳಿಸಿ, ನಾನು ಖಂಡಿತವಾಗಿ ಅದನ್ನು ನಾನು ಸರಿ ಮಾಡಿಕೊಂಡು ನಾನು ವಿಡಿಯೋಗಳನ್ನು ಮಾಡ್ತೇನೆ ಅಂತ ಹೇಳಿ ಹೇಳಿ ಇವತ್ತಿನ ಶ್ಲೋಕ ಇಪ್ಪತ್ತೈದು ಮತ್ತು ಇಪ್ಪತ್ತಾರರೊಂದಿಗೆ ನಾನು ನಿಮ್ಮೊಂದಿಗಿದ್ದೇನೆ. ಶ್ಲೋಕ ಇಪ್ಪತ್ತೈದರ ಅನುವಾದ. ಭೀಷ್ಮ, ದ್ರೋಣ ಮತ್ತು ಜಗತ್ತಿನ ಇತರ ರಾಜರ ಸಮ್ಮುಖದಲ್ಲಿ ಭಗವಂತನು ಪಾರ್ಥ, ಇಲ್ಲಿ ನೆರೆದಿರುವ ಎಲ್ಲ ಕುರುವಂಶದವರನ್ನು ನೋಡು ಎಂದನು. ಶ್ಲೋಕ ಇಪ್ಪತ್ತ ನಾಲ್ಕರಲ್ಲಿ ನಾನು ಕ ವಿವರಿಸಿದ್ದೇನೆ. ಅಂದರೆ ಯುದ್ಧಕ್ಕೆ ಸಜ್ಜರಾಗಿ ಬಂದಿರುವಂತಹ ಆ ಕಡೆ ಕೌರವರು ಮತ್ತು ಈ ಕಡೆ ಪಾಂಡವರು, ಅರ್ಜುನನ ಒಂದು ಅರ್ಜುನನ ಒಂದು ವಿಷಾದ ಯೋಗ ಅಂತ ಹೇಳುವ ಒಂದು ಈ ಚಾಪ್ಟರ್ನಲ್ಲಿ ಏನು ಅಂದರೆ ಈ ಯುದ್ಧದಲ್ಲಿ ಆಲ್ರೆಡಿ ಇನ್ನೇನು ಯುದ್ಧ ಮಾಡಬೇಕು ಅನ್ನುವಾಗ ಶ್ರೀಕೃಷ್ಣರ ಅರ್ಜುನರೊಂದಿಗೆ ಇರ್ತಾನೆ. ಅರ್ಜುನನಿಗೆ ಒಂದು ಭಯಕ್ಕೆ ಅಂದರೆ ಒಂದು ಆಸೆ ಆಗ್ತದೆ. ಅಂದರೆ ಒಂದು ಅವನಿಗೆ ಯಾವುದೇ ರೀತಿಯ ಒಂದು ಯುದ್ಧದಲ್ಲಿ ಒಂದು ಒಂದು ಯುದ್ಧ ಮಾಡಬೇಕನ್ನೋ ಮನಸ್ಸು ಇರುವುದಿಲ್ಲ. ಯಾಕಂದರೆ ತನ್ನ ಒಡ ಹುಟ್ಟಿದವರ ಜೊತೆ ನಾನು ಹೇಗೆ ಯುದ್ಧ ಮಾಡುವುದು ಎಂಬ ಒಂದು ಭಾವನೆಯಿಂದ, ಹಾಗಾಗಿ ಅವನಿಗೆ ದುರ್ಯೋಧನನೊಂದು ಕೆಟ್ಟ ದುರ್ಬುದ್ಧಿಯಿಂದ ಅವನು ಯುದ್ಧ ಮಾಡಬೇಕಾದಂಥ ಪರಿಸ್ಥಿತಿಯಲ್ಲಿರ್ತಾನೆ. ಹಾಗಾಗಿ ಒಂದು ಒಮ್ಮೆ ನಾನು ಯಾವ ಯಾರ ಜೊತೆ ನಾನು ಯುದ್ಧ ಮಾಡಬೇಕು ಅನ್ನೋದನ್ನು ನಾನು ಕಣ್ತುಂಬಿ ಕಣ್ತುಂಬಿಸ್ಕೊಳ್ತೇನೆ ಅಂತ ಹೇಳಿ ಶ್ರೀಕೃಷ್ಣನ ಹತ್ರ ಮೊರೆ ಇಡ್ತಾನೆ. ಆ ಶ್ರೀಕೃಷ್ಣರ ಅವನ ಮಾತಿನಂತೆ ಅಂದರೆ ಒಂದು ಭಕ್ತ ಹೇಳಿರುವ ಒಂದು ಮಾತಿನಂತೆ ಅವನ ಒಂದು ರಥವನ್ನು ಎರಡು ಸೈನ್ಯದ ಮಧ್ಯದಲ್ಲಿ ನಿಲ್ಲಿಸಿ ಹೇಳುವುದು, ಅರ್ಜುನ ನೋಡು, ನೀನು ಕಣ್ತುಂಬಿ ನೋಡು, ನೀನು ಯಾರ ಜೊತೆ ಯುದ್ಧ ಮಾಡಬೇಕು ಅನ್ನೋದನ್ನು ಶ್ರೀಕೃಷ್ಣರೊಂದು ಒಂದು ಅರ್ಜುನನ ಒಂದು ರಥವನ್ನು ಒಂದು ಸೈನ್ಯದ ನಡುವಿನಲ್ಲಿ ಇಡುವುದು ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಎಲ್ಲ ಜೀವಿಗಳೊಂದು ಮನಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವಂತಹ ಶಕ್ತಿ ಶ್ರೀಕೃಷ್ಣರಿಗಿತ್ತು. ಹಾಗಾಗಿ ಅವರನ್ನು ಋಷಿಕೇಶ ಅಂತ ಹೇಳಿ ನಾವೊಂದು ಕರಿತೇವೆ. ಅಂದರೆ ಋಷಿಕೇಶ ಅಂತ ಹೇಳಿ ಒಂದು ಇದು ಮೊದಲನೇ ಅಧ್ಯಾಯದಲ್ಲಿ ಅವರನ್ನು ಋಷಿಕೇಶ ಅಂತ ಕರೆದಿದ್ದಾರೆ. ಎಲ್ಲ ಇಂದ್ರಿಯಗಳಿಗೆ ಒಡೆಯನಾಗಿದ್ದ ಮನಸ್ಸಿನಲ್ಲಿ ಆಗುವಂತಹ ಒಂದು ನೋವು ಶ್ರೀಕೃಷ್ಣನಿಗೆ ಗೊತ್ತಿರ್ತದೆ. ಬಟ್ ಆದರೆ ಶ್ರೀಕೃಷ್ಣನವರಿಗೆ ಒಂದು ಆ ಈ ಯುದ್ಧದಲ್ಲಿ ಒಂದು ಸಂದೇಹ ಅಂದರೆ ಒಪ್ಪಂದ ಮಾಡ್ಕೊಳ್ಳೋ ಒಪ್ಪಂದ ಮಾಡ್ಕೊಳ್ಳಿಕ್ಕೆ ಯಾವುದೇ ರೀತಿ ಅರ್ಜುನನಿಗೆ ಬಿಡಲಿಲ್ಲ. ಯಾಕಂದರೆ ಶ್ಲೋಕ ಇಪ್ಪತ್ತಾರರ ಅನುವಾದ. ಅರ್ಜುನನು ಎರಡು ಸೈನ್ಯಗಳಲ್ಲಿಯೂ ಇದ್ದ ತನ್ನ ತಂದೆಯರನ್ನು, ತಾತಂದಿರನ್ನು, ಗುರುಗಳನ್ನು, ಸೋದರ ಮಹಾ ಸೋದರ ಮಾವಂದಿರನ್ನು, ಸೋದರರನ್ನು, ಮಕ್ಕಳನ್ನು, ಮೊಮ್ಮಕ್ಕಳನ್ನು, ಸ್ನೇಹಿತರನ್ನು, ಮಾವಂದಿರನ್ನು, ಹಿತೈಷಿಗಳನ್ನು ನೋಡಿದನು. ಅರ್ಜುನ ಹೇಳಿದ ಒಂದು ಮಾತಿನಂತೆ ಒಂದು ಯಾವಾಗ ಅವನ ಒಂದು ರಥವನ್ನು ಎರಡು ಸೈನ್ಯಗಳ ಮಧ್ಯದಲ್ಲಿ ಇಡ್ತಾನೆ. ಒಂದು ಅರ್ಜುನ ಒಂದು ನೋಡಬೇಕು ಅಂತ ಹೇಳಿ, ಅಂದರೆ ಅವನಿಗೆ ಒಂದು ಆಸೆ ಆಗಿರ್ತದೆ, ಎರಡು ಸೈನ್ಯಗಳ ನಡುವೆ ನಾನು ಯಾವ ಯಾರ ಜೊತೆ ನಾನು ಕದನ ಮಾಡಬೇಕು ಅಂತೇಳಿ. ರಣಭೂಮಿಯಲ್ಲಿ ಅರ್ಜುನನು ಎಲ್ಲ ಬಗೆಯ ಬಂಧುಗಳನ್ನು ಕಂಡನು. ಭೂರಿಶ್ರವನಂತಹ ತನ್ನ ತಂದೆಯ ಒರಗೆಯವರು, ಭೀಷ್ಮ ಮತ್ತು ಸೋಮದತ್ತ ಅಂತಹ ಪಿತಾಮಹರು, ದ್ರೋಣಾಚಾರ್ಯರು ಮತ್ತು ಕೃಪಾಚಾರ್ಯರಂತಹ ಗುರುಗಳು, ಶಲ್ಯ ಮತ್ತು ಶಕುನಿಗಳಂತಹ ಸೋದರ ಮಾವಂದಿರು, ದುರ್ಯೋಧನಂತಹ ಸೋದರರು, ಲಕ್ಷ್ಮಣನಂತಹ ಮಕ್ಕಳು, ಅಶ್ವತ್ಥಾಮರಂತಹ ಸ್ನೇಹಿತರು, ಕೃತವರ್ಮನಂತಹ ಹಿತೈಷಿಗಳು, ಕೃತವರ್ಮನಂತಹ ಹಿತೈಷಿಗಳು ಮೊದಲಾಗಿ ಅನೇಕರನ್ನು ನೋಡಿದನು. ತನ್ನ ಹಲವಾರು ಸ್ನೇಹಿತರಿದ್ದ ಸೈನ್ಯಗಳನ್ನು ಕಂಡನು. ಅರ್ಜುನನಿಗೆ ಒಂದು ಏನಂತಾರೆ, ಅರ್ಜುನನಿಗೆ ಎಲ್ಲ ಒಂದು ಸಹ ಕುಟುಂಬ ಅಲ್ಲಿ ಇರೋದ್ರಿಂದ ಅವ್ರ ಜೊತೆ ನಾನು ಯುದ್ಧ ಹೇಗೆ ಮಾಡುವುದು ಅಂತ ಹೇಳಿ ದುಃಖದಿಂದ ನೋಡುವ ಒಂದು ಸನ್ನಿವೇಶ ನೀವು ಕಾಣ್ಬೋದು. ಒಂದು ಯಾರಿಗೇ ಆಗಲಿ ಒಂದು ಸಹದ ಸಹೋದರರ ಜೊತೆ ಒಂದು ಯುದ್ಧ ಮಾಡಬೇಕು, ಅವರನ್ನು ಕೊಲ್ ಅವರನ್ನು ಒಂದು ಕೊಲ್ಲಬೇಕು ಅನ್ನುವಾಗ ಯಾರಿಗೇ ಆಗಲಿ ಎಂತಹ ಕಲ್ಲು ಮನಸ್ಸಾದರೂ ಕೂಡ ಒಂದು ಕ್ಷಣಕ್ಕೆ ಅದು ಕರಗಿ ಹೋಗ್ತದೆ. ಬರ್ ಬಟ್ ಯಾವುದಾದ್ರು ಅರ್ಜುನನಂತಹ ಮನಸ್ಸಿದ್ದವರಿಗೆ ಮಾತ್ರ ಕರಗಿ ಹೋಗ್ತದೆ. ಬಟ್ ದುರ್ಯೋಧನ ಅಂತಹ ಮನಸ್ಸಿರೋರಿಗೆ ಯಾವುದೇ ಒಂದು ಮನಸ್ಸು ಅನ್ನೋದು ಇರುವುದಿಲ್ಲ. ಹಾಗಾಗಿ ಅರ್ಜುನನಿಗೆ ಒಂದು ಸಹೋದರರಾಗಿರ್ಬೋದು, ದ್ರೋಣಾಚಾರ್ಯರಾಗಿರ್ಬೋದು, ತನ್ನ ಭೀಷ್ಮರಾಗಿರ್ಬೋದು, ಎಲ್ಲರನ್ನು ನೋಡಿ ಒಂದು ಕ್ಷಣಕ್ಕೆ ಅವನ ಕಣ್ಣಲ್ಲಿ ಒಂದು ನೀರು ಬರ್ತದೆ. ಯಾಕಂದರೆ ಇವರೆಲ್ಲರಿಗೋಸ್ಕರ ಇವರೆಲ್ಲರನ್ನು ನಾನು ಒಂದು ಕಳ್ಕೊಳ್ತೇನೆ ಅಂತ ಹೇಳಿ ಒಂದು ದುಃಖ ಅರ್ಜುನನಿಗೆ ಆಗ್ತದೆ. ಕೆಲವು ಬಾರಿ ನಮ್ಮ ಜೀವನದಲ್ಲಿ ನಾವು ಅರ್ಜುನನಂತಹ ಒಂದು ಪರಿಸ್ಥಿತಿಯಲ್ಲಿರ್ತೇವೆ. ನಮಗೆ ತುಂಬ ಗೊಂದಲಗಳಲ್ಲಿ ನಾವಿರ್ತೇವೆ. ಅಂದರೆ ಯುದ್ಧ ಅಂದರೆ ನಮ್ಮ ಜೀವನದಲ್ಲಿ ಅಂತಹ ಯುದ್ಧಗಳು ಬರದಿದ್ದರೆ ಕೂಡ ಒಂದು ಕೆಲವೊಂದು ಡಿಸಿಷನ್ ತಗೊಳ್ಳುವಂತಹ ಕೆಪಾಸಿಟಿ ಕೂಡ ನಮ್ಮಲ್ಲಿರ್ತದೆ. ಒಂದು ಅಣ್ಣ ತಂಗಿಯ ಜಗಳ ಆಗಿರ್ಬೋದು, ಒಂದು ಅಕ್ಕ ತಮ್ಮರ ಜಗಳ ಆಗಿರ್ಬೋದು, ಒಂದು ಮನೆಯ ಆಸ್ತಿಯ ಸಲುವಾಗಿ ಜಗಳ ಆಗಿರ್ಬೋದು, ನಾವು ಯಾವುದೇ ಒಂದು ಮನಸ್ಸಿನ ನೋವುಗಳನ್ನು ಇನ್ನೊಬ್ಬರಿಗೆ ಮಾಡಬಾರ್ದಂತಹ ಪರಿಸ್ಥಿತಿಯಲ್ಲಿ ನಾವಿದ್ದರೆ ಕೂಡ ಒಂದು ನಾವು ಆ ಪರಿಸ್ಥಿತಿಗೆ ಬರುವಂತಹ ಒಂದು ಕಾರ್ಯ ಕೂಡ ನಮ್ಮ ಎದುರಿನವರು ಮಾಡ್ತಾರೆ. ಹಾಗಾಗಿ ದುರ್ಯೋಧನ ಯಾವಾಗ ಅವನು ತನ್ನ ತಪ್ಪಿನ ತರಿವ ಅರಿವಾಗಿ ನಾವೆಲ್ಲರೂ ಒಂದೇ ಎಂಬ ಭಾವನೆ ಅವನೇನಾದರೂ ಸೃಷ್ಟಿ ಮಾಡಿದರೆ ಈ ಯುದ್ಧನೇ ಆಗ್ತಿರಲಿಲ್ಲ. ಹಾಗಾಗಿ ಸೋಲು ಎಂಬುದನ್ನು ಒಪ್ಕೊಳ್ಬೇಕು. ಅಹಂಕಾರದಿಂದ ಮೆರೆದ್ರೆ ಇಡೀ ದೇಹವನ್ನೇ ಸುಟ್ಟು ಬೂದಿ ಆಗ್ತದೆ. ಹಾಗಾಗಿ ನಾವು ಅರ್ಜುನನಂತಹ ಒಂದು ಪರಿಸ್ಥಿತಿಯಲ್ಲಿ ಇದ್ದರೆ ಕೂಡ ಶ್ರೀಕೃಷ್ಣನಂತಹ ಒಂದು ದೇವರು ನಮ್ಮನ್ನು ಏನು ಮಾಡ್ತಾರೆ, ಒಂದು ಸತ್ಯದ ಮಾರ್ಗದಲ್ಲೇ ಹೋಗ್ತಾರೆ. ನಮ್ಮಿಂದ ನಾವು ಅಂದ್ಕೊಳ್ತೇವೆ ಅದು ಅನ್ಯಾಯ ಆಗ್ತದೆ ಅಂತ ಹೇಳಿ, ಬಟ್ ದೇವರೊಬ್ಬನಿಗೆ ಗೊತ್ತಿರ್ತದೆ ಯಾವುದು ಸತ್ಯ ಯಾವುದು ಅಸತ್ಯ ಅಂತ ಹೇಳಿ. ಹಾಗಾಗಿ ಸತ್ಯದ ಮಾರ್ಗದಲ್ಲಿ ಹೋದಾಗ ನಾವು ಅದು ಯಾವುದು ಕೂಡ ನಮಗೆ ಅಧರ್ಮ ಅಂತ ಹೇಳಿ ಆಗುವುದಿಲ್ಲ, ಧರ್ಮದ ಹಾದಿಯಲ್ಲೇ ಅಂತ ಆಗ್ತದೆ. ಹಾಗಾಗಿ ನಾವು ಒಂದು ಅರ್ಜುನಂತಹ ಪರಿಸ್ಥಿತಿಯಲ್ಲಿದ್ದರೂ ಕೂಡ ಯಾವುದೇ ಒಂದು ಒಂದು ಆಲೋಚನೆ ಅಂದರೆ ನಮ್ಮ ಸಂಬಂಧಿಕರ ಅಂತ ಹೇಳಿ ಒಂದು ಆಲೋಚನೆ ಅಂದರೆ ಒಂದು ಮನಸ್ಥಿತಿಯನ್ನು ತುಂಬ ಹಗುರ ಮಾಡ್ಕೊಳ್ಬಾರ್ದು. ಹಾಗಾಗಿ ಒಂದು ಧೈರ್ಯ ಅನ್ನೋದು ಕೂಡ ಇರಬೇಕು ಅನ್ನೋದು ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ.